ಸ್ನೇಹಿತರೆ, ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದೂರಲ್ಲಿ ಇಬ್ಬರು ಬುದ್ಧಿವಂತರಿದ್ದರು. ಅವರು ಮಹಾನ್ ಪಂಡಿತರೇ, ಎಲ್ಲವನ್ನೂ ತಿಳ್ಕೊಂಡಿದ್ರು. ಯಾವುದೇ ವಿಚಾರದ ಬಗ್ಗೆ ಕೇಳಿದ್ರು, ಯಾರೇ ಕೇಳಿದ್ರು ಅಷ್ಟೇ ನಿರರ್ಗಳವಾಗಿ ವಿವರಣೆಯನ್ನು ಕೊಡ್ತಾಯಿದ್ರು. ಆದರೆ ಅವರಲ್ಲಿ ಒಂದೇ ಒಂದು ಕೊರತೆ ಇತ್ತು. ಏನು ಅಂದರೆ, ಎಲ್ಲರ ಮುಂದೆ ತಮ್ಮನ್ನು ತಾವು ಅತಿ ಬುದ್ಧಿವಂತರು ಅಂತ ತೋರಿಸ್ಕೊಳ್ಳೋದಕ್ಕೆ ಏನು ಬೇಕೋ ಎಲ್ಲನೂ ಮಾಡ್ತಾಯಿದ್ರು. ಯಾರೇ ಬೇಕಾದರೂ ಬಂದು ನಮ್ಮನ್ನು ಚರ್ಚೆ ಮಾಡಬಹುದು ಅಂತ ಬಹಿರಂಗವಾಗಿ ಚರ್ಚೆಗೆ ಆಹ್ವಾನಿಸ್ತಾ ಇದ್ರು. ಎಲ್ಲ ಊರಿನಲ್ಲೂ ಕೂಡ ಅವರ ಖ್ಯಾತಿ ಹಬ್ಬಿತ್ತು. ಹೀಗಿರಬೇಕಾದ್ರೆ ಒಂದು ದಿನ ಒಂದು ಊರಿಗೆ ಬರ್ತಾರೆ. ಆ ಊರಲ್ಲಿ ಅಂತ ಬುದ್ಧಿವಂತರು ಯಾರೂ ಇರಲಿಲ್ಲ. ಆದರೆ ಇವ್ರ ಚಾಳಿ ಗೊತ್ತಲ್ವಾ, ನಾವೇ ದೊಡ್ಡವರು ಅಂತ ತೋರಿಸ್ಕೋಬೇಕು ಅಂತ ಯಾರಾದರೂ ಚರ್ಚೆ ಮಾಡಿ ಬನ್ನಿ, ಯಾವುದೇ ವಿಚಾರದ ಬಗ್ಗೆ ಆದರೂ ಚರ್ಚೆ ಮಾಡಿ ಬನ್ನಿ, ನಾವಿಬ್ಬರು ಅದನ್ನು ಸುಲಭವಾಗಿ ಪರಿಹರಿಸ್ತೀವಿ ಅಂತ ಅಂದರು. ಇದೇ ಸಮಯ ಅಂತ ಒಬ್ಬ ವ್ಯಕ್ತಿ ಕಾಯ್ತಾ ಇದ್ದ. ಅವನೇನು ತುಂಬ ತಿಳ್ಕೊಂಡಿದ್ದವನಲ್ಲ, ಸಾಮಾನ್ಯವಾದ ಮನುಷ್ಯ. ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ಅಂತ ಕೈ ಎತ್ತದ. ನೀನಾ? ಅವನ ಆಪಾದ ಮಸ್ತಕ ನೋಡಿದ್ರು ಅವನು ನೋಡ್ತಿದ್ದಂಗೆ ಇವ್ರಿಗೆ ನಗು ಬಂದ್ಬಿಡ್ತು. ನೀನು ಎಂತೆಂಥ ಪಂಡಿತೋತ್ತಮರೆಲ್ಲ ನಮ್ಮ ಮುಂದೆ ಚರ್ಚೆ ಮಾಡೋದು ಕೂತ್ಕೊಂಡು ಸೋತು ಹೋಗಿದ್ದಾರೆ, ನೀನೊಬ್ಬ ಸಾಮಾನ್ಯ ವ್ಯಕ್ತಿ ನಮ್ಮನ್ನು ಪ್ರಶ್ನೆ ಮಾಡ್ತೀಯ, ನಮ್ಮ ಎದುರಿಗೆ ಕೂತ್ಕೊಳ್ಳೋ ಅರ್ಹತೆನಾದರೂ ನಿನಗಿದೆಯಾ, ಆ ಯೋಗ್ಯತೆ ಇದೆಯಾ ಅಂತ ಕೇಳಿದ್ರು. ನಾನು ಕೇಳೋ ಪ್ರಶ್ನೆಗೆ ನೀವು ಸರಿಯಾದ ಉತ್ತರವನ್ನು ಕೊಟ್ಟರೆ ನಿಮ್ಮ ಕಾಲಿಗೆ ಬಿದ್ದು ನಾನು ಎಲ್ಲರ ಮುಂದೆ ಕ್ಷಮೆ ಕೇಳ್ತೀನಿ ಅಂತ ಹೇಳ್ದ. ಸರಿ ಆಯಿತು ಕೇಳು ಅಂದರು ಅವರಿಬ್ಬರು. ಇಬ್ಬರು ಕೂತ್ಕೊಂಡ್ರು. ಜನ ಎಲ್ಲ ನೋಡ್ತಾ ಇದ್ದಾರೆ. ಅವರ ಎದುರಿಗೆ ಈತನು ಕೂಡ ಕೂತ್ಕೊಂಡ. ನಂದು ಒಂದೇ ಪ್ರಶ್ನೆ, ತಾಯಿ ದೊಡ್ಡೋರ ಅಥವಾ ಹೆಂಡತಿ ದೊಡ್ಡೋರ ಅಂತ ಕೇಳ್ದ. ಅವರಿಬ್ಬರು ನಕ್ಬಿಟ್ರು, ಗಹಗಹಿಸಿ ನಕ್ಬಿಟ್ರು. ಅಲಯ, ಎಂತೆಂಥ ಕ್ಲಿಷ್ಟಕರವಾದ ಪ್ರಶ್ನೆಗಳಿಗೆಲ್ಲ ನಾವು ಉತ್ತರವನ್ನು ಕೊಟ್ಟಿದ್ದೀವಿ, ಎಂತೆಂಥ ಪುಸ್ತಕಗಳನ್ನೆಲ್ಲ ಓದಿ ನಾವು ಮೇಧಾವಿಗಳು ಅಂತ ಕರೆಸ್ಕೊಳ್ತಾ ಇದ್ದೀವಿ, ನೀನೇನೇನೋ ಕೇಳ್ತೀಯ ಅಂತ ನಾವು ಅಂದ್ಕೊಂಡ್ರೆ ಯಕಶ್ಚಿತ್ತು ಇಷ್ಟು ಸಣ್ಣ ಪ್ರಶ್ನೆನ ಕೇಳೋದು? ತಾಯಿ ದೊಡ್ಡೋರ ಹೆಂಡತಿ ದೊಡ್ಡೋರ? ಜಗತ್ತಿಗೆ ಗೊತ್ತಿದೆಯಲ್ಲ ತಾಯಿ ದೊಡ್ಡೋರು ಒಬ್ಬ ಅಂದ. ಇನ್ನೊಬ್ಬ ಹೌದೌದೌದು ತಾಯಿ ದೊಡ್ಡೋರೇನೆ, ಆದರೆ ಹೆಂಡ್ತಿನೂ ಕೂಡ ದೊಡ್ಡೋಳೆ ಅಲ್ವಾ ಅಂತ ಅಂದ. ಈಗ ನಿಜವಾಗಿ ಅವರಿಬ್ಬರಲ್ಲಿ ಗೊಂದಲ ಪ್ರಾರಂಭ ಆಯಿತು. ಅತಿ ಸಣ್ಣ ಪ್ರಶ್ನೆ ಅಲ್ವಾ ಅಂತ ನಿರ್ಲಕ್ಷ್ಯ ಮಾಡಿದರು. ಆದರೆ ಅದರಲ್ಲಿ ಎಷ್ಟು ಅರ್ಥ ಇದೆ? ತಾಯಿ ದೊಡ್ಡೋರ ಹೆಂಡತಿ ದೊಡ್ಡೋರ? ಇಲ್ಲಿವರೆಗೂ ಅವ್ರಿವ್ರ ಹತ್ರ ಚರ್ಚೆ ಮಾಡಿ ತಾವು ದೊಡ್ಡೋರು ಅಂತ ಗುರ್ತಿಸ್ಕೊಳ್ತಾ ಇದ್ದವರು ಈಗ ಅವರಿಬ್ಬರಲ್ಲೇ ಈ ಪ್ರಶ್ನೆಗೆ ಉತ್ತರ ಏನು, ಈ ಪ್ರಶ್ನೆಗೆ ಉತ್ತರ ಏನು ಅನ್ನೋ ಚರ್ಚೆ ಕೊನೆಗೆ ವಾಗ್ವಾದಕ್ಕಿಳೀತು. ನೀನು ದೊಡ್ಡೋನ, ನಾನು ದೊಡ್ಡೋನ, ನಾನು ಹೇಳಿದ್ದೆ ಸರಿ, ನೀನು ಹೇಳಿದ್ದೆ ಸರಿ, ಇಬ್ಬರಿಗೂ ಕೂಡ ಜೋರು ಜಗಳ, ಜೋರು ಚರ್ಚೆ. ಸಾಮಾನ್ಯ ವ್ಯಕ್ತಿ ಸುಮ್ಮನೆ ಕೈ ಕಟ್ಕೊಂಡು ನಗ್ತಾ ನಿಂತಿದ್ದ. ಈ ಪ್ರಶ್ನೆ ಎಷ್ಟು ಗೋಜಲು ಗೊಂದಲವನ್ನು ಉಂಟು ಮಾಡ್ತು ಅಂದರೆ, ಕೊನೆಗೆ ಈ ಒಂದು ಪ್ರಶ್ನೆಯನ್ನು ತಗೊಂಡು ಆ ಊರಿನ ರಾಜನ ಹತ್ರ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ರು.
ಹಾಗಾದರೆ ಯಾರು ಇದನ್ನು ಪರಿಹರಿಸೋರು? ಆಗ ರಾಜನ ಹತ್ರ ಎಲ್ಲರೂ ಕೂಡ ಹೋದರು. ರಾಜ ಇಬ್ಬರ ಒಂದು ವಾದವನ್ನು ಆಲಿಸ್ದ. ಅವನಿಗೆ ತಾಯಿ ದೊಡ್ಡೋರ ಹೆಂಡತಿ ದೊಡ್ಡೋರ ಅನ್ನೋ ವಿಚಾರದಲ್ಲಿ ಅವನು ಕೂಡ ಸಾವಧಾನ ಚಿತ್ತವಾಗಿ ಯೋಚನೆ ಮಾಡ್ದ. ಮೊದಲು ರಾಜ ಕೇಳಿದ್ದು, ನೀನು ತಾಯಿಯನ್ನು ಯಾಕೆ ದೊಡ್ಡೋರು ಅಂತೀಯ ಅಂತ. ಆಗ ಒಬ್ಬ ಅಂದ, ಏನಿಲ್ಲ, ನಾವು ಹುಟ್ಟಿದಾಗಿಂದ ನಾವು ಸಾಯೋವರೆಗೂ ತಾಯಿ ಎಲ್ಲ ರೀತಿಯಲ್ಲೂ ನಮಗೆ ನಮಗೋಸ್ಕರ ಜೀವವನ್ನೇ ತೇಯ್ತಾಳೆ. ಪ್ರತಿಯೊಂದರಲ್ಲೂ ಆಕೆಗೆ ಕಡಿಮೆ ಆದರೂ ಪರವಾಗಿಲ್ಲ, ನಮ್ಮನ್ನು ಚೆನ್ನಾಗಿರಬೇಕು ಅಂತ ನೋಡ್ಕೊಳ್ತಾಳೆ. ತಾಯಿ ಪ್ರೀತಿ ಮುಂದೆ ಯಾವುದೂ ಕೂಡ ನಶ್ವರನೇ, ಜೊತೆಗೆ ಅವಳಿಲ್ಲದೆ ಇದ್ದರೆ ನಾವೆಲ್ಲಿ ಹುಟ್ಟುತ್ತಾ ಇದ್ವಿ ಅಂತ ಅಂತಾನೆ. ಇನ್ನೊಬ್ಬ ಹೇಳ್ತಾನೆ, ಹೌದು ಅವ್ರು ಹೇಳಿದ್ದೇನೋ ಕರೆಕ್ಟು, ಆದರೆ ಹೆಂಡತಿ ಬಂದ ಮೇಲೆ, ಅಂದರೆ ಮದುವೆಯಾಗಿ ಬಂದ ಮೇಲೆ ಆಕೆ ನಮ್ಮ ಬದುಕಿನ ಅರ್ಥವೇ ಆಗ್ತಾಳೆ. ಅವಳಿಗೆ ಅರ್ಧಾಂಗಿ ಅಂತೀವಿ, ಅವಳನ್ನು ಧರ್ಮಪತ್ನಿ ಅಂತೀವಿ, ಸಹಚಾರಿಣಿ, ಸಹಧರ್ಮಿಣಿ ಎಲ್ಲವನ್ನೂ ಅಂತೀವಿ. ಆದರೆ ಅವಳಿಗೆ ಕೊಡಬೇಕಾದಂತಹ ಗೌರವ ಮಾನ್ಯತೆ ಕೊಡೋದಿಲ್ವಲ್ಲ, ಆಕೆನ ಯಾಕೆ ನಾವು ದೊಡ್ಡೋಳು ಅನ್ಬಾರ್ದು? ನಮ್ಮ ಕಷ್ಟ ಸುಖದಲ್ಲೆಲ್ಲ ಜೊತೆಯಾಗಲ್ವಾ? ಅದೆಂಗಯ್ಯ ಆಗತ್ತೆ? ಮತ್ತೆ ಇಬ್ಬರು ರಾಜನ ಮುಂದೆನೆ ವಾದ ವಿವಾದ ವಾಗ್ವಾದಕ್ಕೆ ಬಿದ್ದುಬಿಟ್ರು. ರಾಜ ಒಂದು ಐದು ನಿಮಿಷ ಸುಮ್ಮನಿರಿ, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ. ಆತನ ಹತ್ರ ಒಬ್ಬ ಬುದ್ಧಿವಂತ ಮಂತ್ರಿ ಇದ್ದ. ಆತನನ್ನು ಕರೆಸ್ಕೊಂಡ. ಕರೆಸ್ಕೊಂಡು, ಈ ಒಂದು ಪ್ರಶ್ನೆ ನನಗೂ ಕೂಡ ತುಂಬಾ ಗೊಂದಲವಾಗಿದೆ, ತಾಯಿ ಮುಖ್ಯನಾ ಹೆಂಡತಿ ಮುಖ್ಯನಾ, ಅಥವಾ ತಾಯಿ ದೊಡ್ಡೋರ ಹೆಂಡತಿ ದೊಡ್ಡೋರ, ಇದಕ್ಕೆ ನೀನೇ ಉತ್ತರವನ್ನು ಹೇಳಬೇಕು ಅಂದಾಗ ಮಂತ್ರಿ ನಕ್ಕು, ಇಷ್ಟು ಸಣ್ಣ ವಿಚಾರಕ್ಕೆ ಇಷ್ಟೆಲ್ಲ ಯಾಕೆ ತಲೆ ಕೆಡಿಸ್ಕೊಂಡಿದ್ದೀರಾ ಅಂತ ಕೇಳ್ದ. ಏನು ಇದು ಸಣ್ಣ ಪ್ರಶ್ನೆ, ಸಣ್ಣ ವಿಚಾರನಾ? ಆ ಪಂಡಿತರು ಹೇಳಿದ್ರು, ನಾವು ಕೂಡ ನಿಮ್ಮ ಥರನೇ ಸಣ್ಣ ವಿಚಾರ ಅಲ್ವಾ, ಸಣ್ಣ ಪ್ರಶ್ನೆ ಅಲ್ವಾ ಅಂತ ನಕ್ಕಿದ್ದಕ್ಕೇನೆ ಈಗ ಈ ಪರಿಸ್ಥಿತಿ ಬಂದಿರೋದು ಅಂತ ಹೇಳಿದ್ರು. ಸಾಮಾನ್ಯ ವ್ಯಕ್ತಿ ಹಾಗೇ ನಗ್ತಾ ಇದ್ದ. ಮಂತ್ರಿ ಒಂದು ಪ್ರಶ್ನೆಯನ್ನು ಕೇಳ್ದ, ಸರಿ ಈ ಪ್ರಶ್ನೆಯನ್ನು ನಿಮಗೆ ಕೇಳ್ದವ್ರು ಯಾರು ಅಂತ. ಆಗ ಅವರಿಬ್ಬರು ಸಾಮಾನ್ಯ ವ್ಯಕ್ತಿ ಕಡೆಗೆ ಕೈ ತೋರಿಸಿದ್ರು. ಆತನನ್ನು ಮಂತ್ರಿ ಕರೆಸ್ದ. ಅಲ್ಲಪ್ಪ, ನೀನು ಇವರಿಬ್ಬರಿಗೂ ಈ ಪ್ರಶ್ನೆಯನ್ನು ಕೇಳಿದೀಯಾ ಅಂದಮೇಲೆ ನಿನಗೆ ನಿಜಕ್ಕೂ ಈ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತೆ. ನಾನು ಮಂತ್ರಿಯಾಗಿ ಉತ್ತರ ಹೇಳಬಹುದು, ನನ್ನ ಬುದ್ಧಿವಂತ ಅಂತಾರೆ, ಆದರೆ ನಿನ್ನನ್ನು ಹೇ ಯಕಶ್ಚಿತ್ ಒಬ್ಬ ಸಾಮಾನ್ಯ ತಾನೇ ಅಂತ ಎಲ್ಲರೂ ಕೂಡ ಹೇಳುವಾಗಬಾರ್ದು. ನೀನು ಇದಕ್ಕೆ ಒಂದು ಸಮರ್ಪಕವಾದ ಉತ್ತರವನ್ನು ಕಂಡುಕೊಂಡಿದೀಯಾ ಅನ್ನೋದು ನಮಗೆ ಗೊತ್ತು. ಅದೇನು ಅಂತ ಹೇಳಿದ್ರೆ ಈ ಪಂಡಿತರೇ ನಿನ್ನ ಹತ್ರ ಕ್ಷಮೆ ಕೇಳೋ ಹಾಗೆ ನಾನು ಮಾಡ್ತೀನಿ ಅಂತ ಮಂತ್ರಿ ಅಂದ. ನಿಮಗೂ ಉತ್ತರ ಗೊತ್ತಿದೆಯಾ? ಸಾಮಾನ್ಯ ವ್ಯಕ್ತಿ ಮಂತ್ರಿಯನ್ನು ಕೇಳ್ದ. ಖಂಡಿತವಾಗಿ ಗೊತ್ತಿದೆ. ಒಂದು ಕೆಲಸ ಮಾಡು, ಇದು ನನಗೆ ಗೊತ್ತಿಲ್ಲ, ನಿನ್ನ ಮೂಲಕ ಹೇಳಿಸ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋ ಸಂಶಯ ಶಂಕೆ ನೀನು ಬೇಡ. ನೀನು ಪ್ರಶ್ನೆಗೆ ಉತ್ತರವನ್ನು ಹೇಳೋ ಸಮಯದವರೆಗೂ ನಾನು ಹೊರಗಡೆ ಇರ್ತೀನಿ, ಆಮೇಲೆ ನನ್ನನ್ನು ಒಳಗಡೆ ಕರೀರಿ, ನಾನು ಎಲ್ಲವನ್ನು ವಿಶದವಾಗಿ ತಿಳಿಸ್ತೀನಿ. ಮಹಾರಾಜರಿಗೂ ಸರಿ ಅಂತ ಅನ್ಸಿದ್ರೆ ಆಮೇಲೆ ಅವರೇನು ನಿರ್ಧಾರ ಮಾಡ್ತಾರೋ ನೋಡೋಣ ಅಂತ ಹೇಳಿ ಮಂತ್ರಿ ಮಹಾರಾಜನ ಅಪ್ಪಣೆಯನ್ನು ಪಡೆದು ಅಲ್ಲಿಂದ ತೆರಳದ.
ಈಗ ರಾಜ ಸಾಮಾನ್ಯ ವ್ಯಕ್ತಿಯನ್ನು ಕೇಳ್ದ. ಆಗ ಸಾಮಾನ್ಯ ವ್ಯಕ್ತಿ ಹೇಳ್ದ, ತಾಯಿನೂ ದೊಡ್ಡೋರೆ ಹೆಂಡ್ತಿನೂ ದೊಡ್ಡೋರೆ ಅಂತ. ಅದು ಹೇಗೆ ಹೇಳ್ತೀಯಾ ಅಂದಾಗ, ನೋಡಿ ಇವರು ಹೇಳ್ದ ಹಾಗೆ ನಮ್ಮ ಜನನಕ್ಕೆ ಕಾರಣ ತಾಯಿ, ನಾವು ಬೆಳೆಯೋದಕ್ಕೆ ಕಾರಣ ತಾಯಿ, ನಾವು ಇವತ್ತು ಈ ಮಟ್ಟದಲ್ಲಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ತಾಯಿ. ಆದರೆ ನನ್ನ ಹೆಂಡತಿ ನನ್ನ ಮದುವೆ ಆಗಿ ಬಂದ ಮೇಲೆ ನನ್ನನ್ನು ತಿದ್ದಿದ್ದಾಳೆ, ಅಲ್ಲಿಯವರೆಗೂ ಇವ್ರು ಸರಿಯಾಗಿ ಹೇಳಿದ್ರು. ಆದರೆ ಇನ್ನೂ ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕಲ್ವಾ, ನನ್ನ ಹೆಂಡತಿ ನನಗೆ ಮಾತ್ರ ಹೆಂಡತಿ, ಆದರೆ ಅವಳಿಗೂ ಕೂಡ ಒಂದು ಮಗು ಆಗುತ್ತೆ, ಅಲ್ಲಿಗೆ ಆಕೆ ಕೂಡ ತಾಯಿನೇ. ನಾನು ನನ್ನ ತಾಯಿಯನ್ನು ಎಷ್ಟು ಇಷ್ಟಪಡ್ತೀನಿ, ನನ್ನ ಮಗು ಆತನ ಅಥವಾ ಆಕೆಯ ತಾಯಿಯನ್ನು ಅಷ್ಟೇ ಇಷ್ಟಪಡುತ್ತೆ. ಅಂದರೆ ನನಗೆ ಹೆಂಡತಿಯಾಗಿದ್ದೋಳು ಇನ್ನೊಬ್ಬರಿಗೆ ತಾಯಿಯಾಗ್ತಾಳೆ, ನನ್ನ ಅಪ್ಪನಿಗೆ ಹೆಂಡತಿಯಾಗಿದ್ದೋಳು ನನಗೆ ತಾಯಿಯಾಗ್ತಾಳೆ ಅಂದಮೇಲೆ ಇಬ್ಬರಲ್ಲಿ ಯಾರು ಉತ್ತಮ ಅಂತ ನಾವು ಹೇಗೆ ಹೇಳೋದು? ನನ್ನ ತಾಯಿ ಪ್ರೀತಿ ನನಗೆ ಸಿಕ್ಕಿದೆ ಅಂದಮೇಲೆ ನನ್ನ ಹೆಂಡತಿಯ ಪ್ರೀತಿ ಆಕೆಯ ಮಗನಿಗೆ ತಾಯಿಯ ರೂಪದಲ್ಲಿ ಸಿಗುತ್ತೆ ಅಂದಮೇಲೆ, ಮಗಳಿಗೆ ತಾಯಿಯ ರೂಪದಲ್ಲಿ ಸಿಗುತ್ತೆ ಅಂದಮೇಲೆ ಇಬ್ಬರ ಪ್ರೀತಿಯು ಕೂಡ ಒಂದೇ. ಇವರಿಬ್ಬರ ಪ್ರೀತಿಯನ್ನು ಒಟ್ಟಿಗೆ ತೂಕ ಹಾಕೋದಕ್ಕೆ ಸಾಧ್ಯವಿಲ್ಲ. ಗಂಡ ಮತ್ತು ಹೆಂಡತಿಯ ಪ್ರೀತಿನ ಅಥವಾ ತಾಯಿ ಮತ್ತು ಮಗುವಿನ ಪ್ರೀತಿನ ಅಂದರೆ ಅದರಲ್ಲಿ ನಾವು ವ್ಯತ್ಯಾಸ ಹುಡುಕ್ಬೋದೇ ಹೊರತು ಈ ಒಂದು ತಾಯಿ ಹೆಂಡತಿಯ ನಡುವಿನ ಪ್ರೀತಿನಲ್ಲಿ ನಾವು ಯಾವುದೇ ವ್ಯತ್ಯಾಸವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ದ. ಈ ಉತ್ತರವನ್ನು ಕೇಳಿ ಸ್ವತಃ ರಾಜನೇ ಆ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಕರೆದು ತಾನು ಇಲ್ಲಿಯವರೆಗೂ ಹೆಂಡತಿಗೆ ಕೊಟ್ಟಿದ್ದ ಸ್ಥಾನ, ತಾಯಿಗೆ ಕೊಟ್ಟಿದ್ದ ಸ್ಥಾನ ಎರಡನ್ನು ತುಲನೆ ಮಾಡಿಕೊಂಡು ನನ್ನಿಂದಲೇ ಬದಲಾವಣೆ ಆಗಬೇಕಾಗಿದೆ ಅನ್ನೋದನ್ನು ಮಹಾರಾಜ ಕೂಡ ಅರ್ಥ. ಆಮೇಲೆ ಮಂತ್ರಿಯನ್ನು ಕರೆದ, ಮಂತ್ರಿಯನ್ನು ಕೇಳ್ದ, ಅವನು ಕೂಡ ಇದೇ ಉತ್ತರವನ್ನು ಕೊಟ್ಟಾಗ ಎಲ್ಲರೂ ಕೂಡ ತಮ್ಮ ಒಂದು ವಿವೇಚನೆಗೂ ಮೀರಿದ ಉತ್ತರವನ್ನು ಕಂಡು ಪಂಡಿತರಾದಿಯಾಗಿ ಎಲ್ಲರೂ ಆ ಸಾಮಾನ್ಯ ವ್ಯಕ್ತಿಗೆ ಕೈಯನ್ನು ಮುಗಿದು ಕ್ಷಮೆಯನ್ನು ಕೇಳಿದ್ರು. ಸ್ನೇಹಿತರೆ, ಈ ಒಂದು ಕತೆಗೆ ನೀವು ಯಾವ ರೀತಿಯ ಒಂದು ಅಂತ್ಯವನ್ನು ಕೊಡೋದಕ್ಕೆ ಬಯಸ್ತೀರಾ? ತಾಯಿ ಪ್ರೀತಿ, ಹೆಂಡತಿ ಪ್ರೀತಿ ಅನ್ನೋದಕ್ಕಿಂತ ಇಬ್ಬರು ತಾಯಂದಿರ ಪ್ರೀತಿ ಅಂದರೆ ಒಳ್ಳೆಯ ಹೆಂಡತಿ ಸಿಕ್ಕಿದ್ರೆ ಆಕೆ ತಾಯಿ ಕೂಡ ಆಗಬಹುದು, ಒಳ್ಳೆಯ ಮಗಳು ತಾಯಿಯ ಪ್ರೀತಿಯನ್ನೇ ಕೊಡಬಹುದು. ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ kathegalu ನಿಮ್ಗೆ ಇಷ್ಟವಾಗ್ತಿದ್ರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.